ನಿನ್ನ ಹೆಸರೇನು?
ನನ್ನ ಹೆಸರು ಮನ್ವಿತ್.
ಮನ್ವಿತ್. ಯಾವ ಊರಿದು?
ಇದು ಕನ್ನಲ್ಲಿ.
ಕನ್ನಲ್ಲಿ, ಕನ್ನಲ್ಲಿ ಗ್ರಾಮ. ನಿನ್ನ ಹೆಸರೇನು?
ನಿಖಿಲ್.
ಓ, ನಿಂದು ಯಾವ ಊರು?
ಇದೆ ಕನ್ನಲ್ಲಿ.
ಕನ್ನಡಿನೇನಾ? ಓಕೆ. ನಿಮ್ಮ ಮನೇಲಿ ಹಸು ಸಾಕಿದ್ದೀರಾ?
ಹ್ಞೂ,
ಹೌದು.
ಎಷ್ಟು ಹಸುಗಳಿದೆ?
ಎಂಟಸು.
ಎಂಟು ಹಸು. ಇದು ಹೆಸರೇನು?
ಇದ್ರ ಹೆಸರು
malnad gidda ಅಂತ.
ಅಲ್ಲ, ಪುಂಗ್ನೂರ್, ಪುಂಗ್ನೂರ್ ಓರಿ ಅಂತ.
ಪುಂಗ್ನೂರ ಇದು? ಪುಂಗ್ನೂರು ಹೋರಿ. ಓಕೆ. ಎಷ್ಟು ವರ್ಷ ಆಯ್ತು ತಂದೆ ಮನೆಗೆ ನೀವು?
ಆಯ್ತು, ಒಂದು ನಾಲ್ಕು
ನಾಲ್ಕು ವರ್ಷ ಆಯ್ತಾ? ಓಕೆ.
ಅಲ್ಲ, ತ್ರೀ ಮಂತ್ಸ್.
ತ್ರೀ ಮಂತ್ಸ್ ಆಯ್ತಾ? ಓಕೆ. ಹಾಂ, ಇದು ಇದು ಯಾವ ಹಸು?
ಇದು malnad gidda.
ಹೌದಾ? ಹಾಂ ಹಾಂ. ಓಕೆ. ಇದು ಕರು ಎಲ್ಲಿದೆ?
ಈ ಇದ್ರ ಹಸು ಹಸು ಮನೇಲಿದೆ ಅಲ್ಲಿ.
ಹಾಂ, ಇದಕ್ಕೆ ಕ- ಅಲ್ಲ, ಇದು ಕರು ಹಾಕಿಲ್ವಾ?
ಇದು ಇನ್ನೂ ಕರು ಹೋಗಿಲ್ಲ, ಇವಾಗ ಕ್ಯಾಶ್ ತಗೊಳಕ್ಕೆ ಬಂದೈತೆ.
ಹೌದು. ಹ್ಞೂ. ಅದಕ್ಕೇನು ಹೆಸರಿಟ್ಟಿದ್ದೀರಾ?
ಹಾಂ,
ಏನು ಹೆಸರು?
ಕರಿಯ ಅಂತ.
ಕರಿಯ ಅಂತನಾ? ಹೌದಾ? ಹ್ಞೂ. ಇದ್ರ ಹೆಸರೇನು?
ಇದ್ರ ಹೆಸರು ಕೆಂದ ಅಂತ.
ಕೆಂದ ಅಂತನಾ? ಓಕೆ. ನಿಂಗೆ ಯಾವ ಹಸು ಇಷ್ಟ ಇದರಲ್ಲಿ ತುಂಬ ಅಂದ್ರೆ?
ಇದರಲ್ಲಿ ಅದು
ಈ ಪುಂಗ್ನೂರು ಇಷ್ಟನಾ ನಿಂಗೆ? ನೀ ಹೇಳಿದ ಮಾತೆಲ್ಲ ಕೇಳುತ್ತಾ ಅದು? ನೀ ಹೇಳಿದ ಮಾತೆಲ್ಲ ಕೇಳುತ್ತಾ? ಹ್ಞೂ. ಈ ಈ- ಈ ಕರು ಹೆಸರೇನು?
ಈ ಕರು ಹೆಸರು ಬೆಳ್ಳಿ ಅಂತ.
ಬೆಳ್ಳಿ. ಓ, ಇದ್ರ ತಾಯಿ ಯಾವುದು?
ಇದು
ಇದಾ ಇದಮ್ಮ? ಹಾಂ. ಇದ್ರ ಅಮ್ಮನ ಹೆಸರು?
ಇದು
ಇದ್ರ ಹೆಸರೇನು?
ಚಿನ್ನ, ಚಿನ್ನ.
ಹಾಂ, ಚಿನ್ನ ಅಂತನಾ? ಹೌದಾ? ಹೇಳು, ಇದ್ರ ಹೆಸರೇನು?
ಇದ್ರಷ್ಟು ಏನು ಇಲ್ಲ, ಎಚ್ ಎಫ್.
ಏನು ಇಕ್ಕಿಲ್ವಾ? ಎಚ್ ಎಫ್ ಇದು? ಹಾಂ. ಇದ್ರ ಅಮ್ಮ ಅದಾ? ಅದ್ರ ಹೆಸರೇನು?
ಇದ್ರಷ್ಟು
ಏನ್ ನಾವು
ಹೆಸರು ಇಟ್ಕೊಂಡಿಲ್ಲ, ಸುಮ್ಮನೆ ಬಾ.
ಹ್ಞೂ. ಇದ್ರ ಹೆಸರೇನು?
ಇದ್ರಷ್ಟು ಕೆಂದ.
ಕೆಂದ ಅಂತನಾ? ಇದ್ರ ಕರು ಯಾವುದು?
ಇದ್ರ ಕರು ಅಲ್ಲಿ ಅಲ್ಲಿ ಕೆಂದ ಅಂತ.
ಹಾಂ, ಕೆಂದ ಅದಾ? ಹ್ಞೂ.
ವೈಟಿ ಅಂತ ಇದ್ರ
ಅದ್ರ ಹೆಸರು ವೈಟಿನಾ?
ಬೈಲಿ
ಇದು ಮುದೋಳಲ್ವೇನಾ?
ಹಾ, ಮೊದಲು ನಾಯಿ.
ಮುದೋಳು, ಆದರೆ ನಾವು ಹೆಸರಿಟ್ಟಿದ್ದೀವಿ
ಹಾಂ, ಇಟ್ಟಿದ್ಯಾ? ಇದು ಹುಡುಗನ ಹುಡುಗಿನಾ?
ಹುಡುಗಿ.
ಹುಡುಗಿ.
ಹುಡುಗಿನಾ ಅದು? ಓಕೆ. ಇದು ಇದು ಹೆಸರೇನು?
ಇದ್ರ ಹೆಸರು ಕೆಂದಿ ಅಂತ. ಆ ಬ್ರೌನಿ ಬ್ರೌನಿ ಬ್ರೌನಿ.
ಬ್ರೌನಿನಾ?
ಇದು ಮುದೋಳ್ ಕ್ರಾಸ್.
ನಿಂಗೆ ಅದು ಮುದೋಳ್ ಕ್ರಾಸಾ? ಓಕೆ.
ಸಕಲ್ ಬಂದೆ.
ಕೋಳಿಗಳು ಎಲ್ಲಿದೆ? ಇದೆಯಾ?
ಕರ್ನಾಟಕ ಪತ್ತೆ ಅಂತ ಐತಿ ನಮ್ಮ ಹೆಸರು.
ಹ್ಞೂ.
ಬಾಗ್ಲಾಕಿದ್ರು. ಲೈಟ್ ಬರ್ರಿ ಅಂಕಲ್, ಲೈಟ್.
ಇಲ್ಲಿ ಎಷ್ಟು ಕೋಳಿ ಎಲ್ಲ ಸಾಕಿದ್ದೀರಾ ನೀವು? ಹಾಂ.
ಬನ್ನಿ ಬನ್ನಿ ಹೊರಗಡೆ. ಲೈಟ್ ಇಲ್ಲ ನಮ್ಮ ಹತ್ರ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತವೆ ಅಂಕಲ್ ನಮ್ಮ ಹತ್ರ ಕೋಳಿ.
ಹ್ಞೂ ಹ್ಞೂ. ಹೌದಾ?
ಬೆಂಕಿ ಕೋಳಿ ಮರಿ ಹಾಕಿತ್ತು, ಸಾಯಿಸ್ಬಿಟ್ಟವೆ.
ಮತ್ತು ಬೆಂಕಿ ಕೋಳಿ ಮೂರೈತೆ.
ಹಾಂ ಹಾಂ
ಇದು ಫಾರಂ ಕೋಳಿ ಅಂತ.
ಹಾಂ ಹಾಂ.
ಇದು ಅದು ಹುಂಜ ಎಲ್ಲ ನ- ಕೋಳಿಗಳು.
ಓಕೆ. ಮೊಟ್ಟೆ ಇಡ್ತಾ ಇದೆಯಾ ಕೋಳಿಗಳು?
ಹಾ, ಬಾತ್ಕೋಳಿನೂ ಮೊಟ್ಟೆ ಹಾಕುತ್ತೆ. ಇದು ಕಾವು ಕೂತೈತೆ.
ಹೌದಾ? ಮರಿಗಳು ಯಾವುದು ಮಾಡಿಲ್ವಾ ಇನ್ನು?
ಮರಿಗಳು ಮಾಡಿತ್ತು ಬೆಂಕಿ ಕೋಳಿ ಎಲ್ಲ.
ಹಾಂ
ಅವು ಒಂದೊಂದು ಉಳ್ದಿದ್ದು, ಎಲ್ಲ ಸುತ್ತೋಗಿದ್ದು, ಒಂದು ಉಳ್ದಿತ್ತು.
ಹಾಂ. ಹೌದಾ? ಹಾಂ. ಫೈಟರ್ ಕೋಳಿಗಳು ಯಾವ್ದು ಇಲ್ವಾ?
ಇಲ್ಲ.
ಪಂದ್ಯದ ಕೋಳಿಗಳು, ಪಂದ್ಯ ಆಡ್ ಫೈಟರ್ ಕೋಳಿ ಅದೊಂದೇ ಆಡುತ್ತಾ?
ಫೈಟಿಂಗ್ ಅದೊಂದು ಹುಂಜ.
ಹ್ಞೂ ಹ್ಞೂ. ಓಕೆ. ನಿಮಗೆ ಬೆಂಕಿ ಕೋಳಿ ಇಷ್ಟನಾ, ನಾಟಿ ಕೋಳಿ ಇಷ್ಟನಾ?
ಎಲ್ಲ ಇಷ್ಟ.
ಎಲ್ಲಾನು ಇಷ್ಟನಾ ನಿಮಗೆ? ಹಾಂ.
ಅಟ್ಟ.